ಆತ್ಮೀಯ ಸ್ನೇಹಿತರೆ, ಬಂಧುಗಳೇ, ನಾವು ಇಂದು ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಾಂಕೇತಿಕವಾಗಿ ಮೇಲುಕೋಟೆಯ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂಭಾಗದಲ್ಲಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ಮೇಲುಕೋಟೆಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳು ಆಗಲೇಬೇಕು. ಮೇಲುಕೋಟೆ ವಿಶ್ವವಿಖ್ಯಾತಿ ಪಡೆದಂತಹ ಒಂದು ಸ್ಥಳ, ಐತಿಹಾಸಿಕ ಸ್ಥಳ, ಅಭಿವೃದ್ಧಿಯಿಂದ ಕುಂಠಿತ ಆಗಿದೆ. ಕೆಲವು ಜನಪ್ರತಿನಿಧಿಗಳು ಕೆಲಸಕ್ಕೆ ಬಾರದ ರೀತಿಯಲ್ಲಿ ಇದ್ದಾರೆ. ಅವರನ್ನ ನಾವು ಯಾಕೆ ಆಯ್ಕೆ ಮಾಡಿದ್ದೀವಿ? ಅವರ ಕೆಲಸಗಳೇನು? ಒಬ್ಬ ಸಾಮಾನ್ಯ ಜನಗಳು ಬಂದು ಅಹವಾಲುಗಳನ್ನ ಹೇಳ್ಕೊಳ್ಳುವಂತ ಸಂದರ್ಭದಲ್ಲಿ ಉಡಾಫೆಯ ಉತ್ತರ ಕೊಡ್ತಕ್ಕಂಥ ಮೇಲುಕೋಟೆ ಮೂರನೇ ಬ್ಲಾಕ್ನ ಸದಸ್ಯ ಉಡಾಫೆಯನ್ನ ಖಂಡಿಸಿ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ. ಸಮಗ್ರ ಮೇಲುಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಭಿವೃದ್ಧಿಯನ್ನ ಮಾಡಲಿ ಅಂತ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಪ್ರವಾಸಿಗರಿಗೆ ಅನುಕೂಲ ಆಗಬೇಕು. ಮೇಲುಕೋಟೆ ಒಂದು ಐತಿಹಾಸಿಕ ಪವಿತ್ರವಾದ ಪ್ರವಾಸಿ ಸ್ಥಳ, ಪ್ರವಾಸಿಗರಿಗೆ ಅನುಕೂಲ ಆಗಬೇಕು, ಸ್ಥಳೀಯ ಜನಗಳಿಗೆ ಅನುಕೂಲ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಧರಣಿ ಸಾಂಕೇತಿಕವಾಗಿ ಪ್ರಾರಂಭವಾಗ್ತಾ ಇದೆ. ನಾನು ಸಹ ವೈಯಕ್ತಿಕವಾಗಿ ಅಂದ್ರೆ ಸಾರ್ವಜನಿಕ ಕಳಕಳಿಯ ಮನವಿಯನ್ನ ನಾನು ಕೊಟ್ಟಂತ ಸಂದರ್ಭದಲ್ಲಿ ಕೇವಲ ಮಾಡ್ತೀನಿ, ನೋಡ್ತೀನಿ, ಫಂಡ್ ಇಲ್ಲ, ಹಣ ಇಲ್ಲ ಪಂಚಾಯಿತಿಯಲ್ಲಿ. ಪಂಚಾಯಿತಿಯಲ್ಲಿ ಹಣ ಇಲ್ಲ ಅಂದ್ರೆ ಪಂಚಾಯಿತಿಗೆ ಬೀಗ ಜಡ್ದಿ ಹೋಗಿ ಮನೆಗೆ ಕೂತ್ಕೊಳ್ಳಿ. ಯಾಕೆ ಪಂಚಾಯಿತಿಯನ್ನ ಆಫೀಸನ್ನ ತೆಗೆದುಕೊಂಡು ಕೂತಿದ್ರಿ? ಅಭಿವೃದ್ಧಿ ಮಾಡಲಿಕ್ಕೆ ಹಣ ಇಲ್ಲ, 15ನೇ ಹಣಕಾಸು ಬೇಕು ನಮ್ಗೆ, ಆ ಸಂದರ್ಭದಲ್ಲಿ ಮಾಡ್ತೀನಿ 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 ಅಂತ ಕಳೆದ 25 ವರ್ಷಗಳಿಂದನೂ ತಳ್ಳಾಕೊಂಡು ಬರ್ತಾ ಇದ್ರಿ. ಇದರ ಉದ್ದೇಶ ಏನು? ಗ್ರಾಮ ಪಂಚಾಯತಿ ಅಂತ ಅಂದ್ರೆ ಕೆಲವು ಜನಪ್ರತಿನಿಧಿಗಳ ಸ್ವಯಾರ್ಜಿತ ಆಸ್ತಿಯ ಇಲ್ಲ ಪಿತ್ರಾರ್ಜಿತ ಆಸ್ತಿಯ? ಇದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆ ಅಭಿವೃದ್ಧಿ ಮಾಡ್ತಾ ಇಲ್ಲ?
ಜನರು ಅಹವಾಲುಗಳನ್ನ ಕೊಡುವಂತ ಸಂದರ್ಭದಲ್ಲಿ ನೋಡಿ, ತೊಟ್ಲು ಮುಡು ಜಾತ್ರೆ ಆಗುತ್ತೆ, ವರ್ಷಕ್ಕೊಂದ್ಸರಿ ಕ್ಲೀನ್ ಮಾಡ್ತಾರಂತೆ. ಎಣ್ಣೆ ಕುಡ್ಕೊಂಡು ಶೋಕಿ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ತಕ್ಕಂಥವ್ರು ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಅಲ್ಲಿ ಅದನ್ನ ಖಂಡಿಸ್ತಾ ಇದ್ದೀವಿ. ಅಲ್ಲಿ ಲೈಟಿನ ವ್ಯವಸ್ಥೆ ಮಾಡಿ, ಕೆರೆ ಏರಿ ಸ್ವಚ್ಛಗೊಳಿಸಿ. ಒಂದ್ ಕಡೆ ಕೆರೆ ಇದೆ, ಒಂದ್ ಕಡೆ ಗದ್ದೆಗಳಿವೆ, ಯಾರಾದ್ರೂ ವಾಹನಗಳಿಗೆ ಬಂದಂತವರು ಬಿದ್ದು ಸತ್ತೋಗ್ಬಿಡ್ತಾರೆ ಅಂತ ನಮ್ಮ ಮೇಲ್ಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 3ನೇ ವಾರ್ಡಿನ ಸದಸ್ಯನಾದ ಜಯರಾಮೇಗೌಡನ್ಗೆ ನಾನು ನಿನ್ನೆ ಹೇಳಿದಂತ ಸಂದರ್ಭದಲ್ಲಿ, ದಿನ ಮಾಡಕ್ಕಾಯ್ತದೇನ್ರಿ, ವರ್ಷಕ್ಕೊಂದ್ಸರಿ ಕ್ಲೀನ್ ಮಾಡ್ತೀವಿ ಅಂತ ಉಡಾಫೆ ಉತ್ತರ ಹೇಳ್ತಕ್ಕಂತ ಜಯರಾಮೇಗೌಡ ರಾಜೀನಾಮೆ ಕೊಟ್ಟಿ ತೊಲಗಲಿ. ಮೇಲುಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 3ನೇ ಬ್ಲಾಕ್ನ ಜಯರಾಮೇಗೌಡ ರಾಜೀನಾಮೆ ಕೊಟ್ಟಿ ತೊಲಗಬೇಕು, ನೀನು ಲಾಯಕ್ಕಿಲ್ಲ ಅಂತ ನಾನು ನಿಮ್ಮ ಗ್ರಾಮ ಪಂಚಾಯತಿ ಮುಂದ್ಗಡೆ ನೇರವಾಗಿ ಆಪಾದನೆಯನ್ನ ಮಾಡ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಯಾವ್ಯಾವ ಜನಪ್ರತಿನಿಧಿಗಳು ಉಡಾಫೆ ಉತ್ತರವನ್ನ ಕೊಡ್ತೀರಿ ಅವರೆಲ್ಲರೂ ರಾಜೀನಾಮೆ ಕೊಟ್ಟು ತೊಲಗಲಿ ಅಂತ ನಾನು ಸಂದೇಶವನ್ನ ರವಾನೆ ಮಾಡ್ತೀನಿ. ಒಳ್ಳೆಯ ಜನಪ್ರತಿನಿಧಿಗಳಿಗೆ ನಾವು ಸಲ್ಯೂಟ್ ಹೊಡಿತೀವಿ, ನಮಸ್ಕಾರಗಳನ್ನ ಹೇಳ್ತೀವಿ. ಭ್ರಷ್ಟರನ್ನ, ದುಷ್ಟರನ್ನ ಮಟ್ಟ ಹಾಕುವಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಬಂಧುಗಳೇ, ಭ್ರಷ್ಟಾಚಾರ ಅನ್ನೋದಕ್ಕೆ ಕಡಿವಾಣನೇ ಇಲ್ವಾ? ಭ್ರಷ್ಟಾಚಾರ ಅನ್ನೋದಕ್ಕೆ ಕಡಿವಾಣ ಇಲ್ವೇ ಇಲ್ವಾ? ಭ್ರಷ್ಟಾಚಾರ ಮುಕ್ತ ರಾಜ್ಯ ಆಗಬೇಕು, ಭ್ರಷ್ಟಾಚಾರ ಮುಕ್ತ ರಾಜ್ಯ ಆಗಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತೀವಿ. ಆದ್ರೆ ಎಷ್ಟು ಹೋರಾಟ ಮಾಡ್ತೀವಿ, ಅದರ 10% ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಇಡೀ ಇತಿಹಾಸದಲ್ಲಿ ನಾನ್ ಕಂಡಂಗೆ ಮೇಲುಕೋಟೆ ಗ್ರಾಮ ಪಂಚಾಯಿತಿ ಮುಂದೆ ಹೋರಾಟ ನಡೆದಿರಲಿಲ್ಲ. ಹೋರಾಟ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ನೋವಿದೆ, ಸಾರ್ವಜನಿಕರ ಸಮಸ್ಯೆಗಳಿವೆ. ಆ ಸಾರ್ವಜನಿಕರ ಸಮಸ್ಯೆಗೆ ನಾವು ಧ್ವನಿಯಾಗಿ ನಿಂತುಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಹಾಗೂ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆಯಿಂದ ಒಂದು ಸಾಂಕೇತಿಕವಾದ ಧರಣಿಯನ್ನು ಮಾಡ್ತಾ ಇದ್ದೀವಿ. ಶಾಲಾ ಕಾಲೇಜುಗಳು ಉತ್ತಮವಾಗಬೇಕು, ಜನತೆಗೆ ಅನುಕೂಲ ಆಗಬೇಕು, ಚರಂಡಿಗಳು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಆಗಬೇಕು. ಚರಂಡಿ ಮಾಡ್ಬಿಡೋದೇ ದೊಡ್ಡ ವಿಷಯ ಅಲ್ಲ, ಮೆಳೆ ಕಳೆ ಕೀಳೋರೆ ಗತಿ ಇಲ್ಲ. ಅವು ಚರಂಡಿಯೋ ಅಥವಾ ಗುಂಡಿಗಳು, ಬಚ್ಚಲು ಗುಂಡಿಗಳು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಪಿವಾಸಳ್ಳಿ TB ಹತ್ರದಿಂದ ಹೊಸಳ್ಳಿ ಕಡೆಗೆ ಹೋಯ್ತು ಅಂತ ಅಂದ್ರೆ ಚರಂಡಿಯಲ್ಲಿ ಗಿಡಗಂಟೆಗಳು ಬೆಳ್ಕೊಬಿಟ್ಟವೆ.
ಅಂದ್ರೆ
ಅಪಾಯ ತಪ್ಪಿ ಬಿದ್ರೆ ಸಾವು ಗ್ಯಾರಂಟಿ.
ನೀವ್ ಹೇಳಿ, ನೀರು ಹರಿಯುವುದಕ್ಕೆ ಮೋರಿ ಮಾಡಿದರೋ ಅಥವಾ ಈ ಜಾಂಡೀಸ್ ಗಿಡ ಕಳೆ ಬೆಳ್ಕೊಳಕ್?
ಈಗ KRS ಪಕ್ಷದ ನಮ್ಮ ಮೇಲುಕೋಟೆ ಹೋಬಳಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಚರಂಡಿ ನೀರು ಹರಿಲಿಕ್ಕೆ ಚರಂಡಿಯನ್ನ ಮಾಡಿದರು ಅಥವಾ ಈ ಜಾಂಡೀಸ್ ಗಿಡ, ಕಾಂಗ್ರೆಸ್ ಗಿಡ, ಕೊಳೆತ ಗಿಡಗಳು ಬೆಳೆಯಕ್ಕೆ ಇವರು ಚರಂಡಿಯನ್ನ ಮಾಡಿದಾರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹಳ ಉತ್ತಮವಾದ ಪ್ರಶ್ನೆ. ಹೆಂಗೆ ಸಂದೇಶ ಎಷ್ಟು ಚೆನ್ನಾಗಿ ರವಾನೆ ಆಗ್ತದೆ ಅಂತ ಅಂದ್ರೆ, ಇವತ್ತು ಪೇರಿಕಿತ್ತ ನಂಟ ಅಂತ ಅಂದ್ಬಿಟ್ಟು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇನ್ನೂ ಬಂದಿಲ್ಲ, ಗೊತ್ತಿಲ್ಲ ಎಲ್ಲೋಗಿದ್ದಾರೋ ಗೊತ್ತಿಲ್ಲ. ನಿನ್ನೆನೆ ನಾವು ಮಾತಾಡ್ಬೋದು ಖಂಡಿತ. ಐಕೋ ಕಡಿಮೆ ಮಾಡೋಣ. ಪಂಚಾಯತಿ ಅಧಿಕಾರಿಗಳಿಗೆ ನಿನ್ನೆನೆ ನಾನು ಒಂದು ಮೆಮೊರಂಡವನ್ನ, ಮಾಹಿತಿಯನ್ನ ಕೊಟ್ಟಿದ್ದೀನಿ. ಆದ್ರೆ ಪಂಚಾಯತಿ ಅಧಿಕಾರಿಗಳು ಬಂದಿಲ್ಲ ಇನ್ನೂ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ, ಏನ್ ಮಾಡ್ತಾರೆ. ಭ್ರಷ್ಟರ ಒಂದು ಬೇಟೆಯಾಡುವ ನಿಟ್ಟಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಬೇಟೆಯಾಡಬೇಕು. ಒಳ್ಳೆಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ನಾವು ಶಬಾಸ್ಗಿರಿಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀವಿ, ಸನ್ಮಾನ ಮಾಡುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಒಳ್ಳೆಯ ಅಧಿಕಾರಿಗಳು ಇರಬೇಕು, ಒಳ್ಳೆಯ ಜನಪ್ರತಿನಿಧಿಗಳು ಇರಬೇಕು. ಭ್ರಷ್ಟರನ್ನ, ದುಷ್ಟರನ್ನ, ಈ ಲಂಚ ಕೋರರನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನು ಬಹಳಷ್ಟು ಮಾತಾಡೋದಿದೆ, ಆರಾಮಾಗಿ ನಿಧಾನಕ್ಕೆ ಮಾತಾಡೋಣ ಅಂತ ಹೇಳ್ತಾ ನಮ್ಮ ಎರಡೂ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಸಹ ನೈತಿಕ ಬೆಂಬಲವನ್ನ ಕೊಟ್ಟಿದ್ದಾವೆ. ನಾನು ಕೇವಲ ಮೇಲ್ಕೋಟೆಗೆ ಸೀಮಿತವಾದ ವ್ಯಕ್ತಿ ಅಲ್ಲ. ಮೇಲುಕೋಟೆ ಎಂಬ ಒಂದು ಕುಗ್ರಾಮದಲ್ಲಿ ಹುಟ್ಟು ಬೆಳೆದು ಹಳ್ಳಿಯಿಂದ ದೆಹಲಿ ಜಂತರ್ ಮಂತರ್ ತನಕ ಹೋಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥವನು. ಅಹೋರಾತ್ರಿ ಚಳವಳಿ ಗೊತ್ತಿದೆ, ಅನಿರ್ದಿಷ್ಟಾವಧಿ ಚಳವಳಿ ಗೊತ್ತಿದೆ, ಉಪವಾಸ ಸತ್ಯಾಗ್ರಹ ಗೊತ್ತಿದೆ, ಅವರನ್ನ ಯಾವ ರೀತಿ ಭ್ರಷ್ಟರನ್ನ ಮಟ್ಟ ಹಾಕ್ಬೇಕು ಅನ್ನೋದು ಗೊತ್ತಿದೆ. ಹಂಗಾಗಿ ನೋಡೋಣ ಯಾರು ಸ್ಪಂದಿಸ್ತಾರೆ ಯಾರು ಸ್ಪಂದಿಸಲ್ಲ ಅನ್ನೋದು ಗೊತ್ತಾಗ್ತದೆ. ಮೇಲ್ಕೋಟೆ ಗ್ರಾಮ ಪಂಚಾಯತಿಲಿ ಜನಪ್ರತಿನಿಧಿಗಳಿದ್ದಾರಾ, ಅಧಿಕಾರಿಗಳು ಇದ್ದಾರಾ, ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರಾ, ಮತ್ತೆ ಪಾಂಡವಪುರ ತಾಲೂಕು ದಂಡಾಧಿಕಾರಿಗಳು, ಪಾಂಡವಪುರ ಜಿಲ್ಲಾ ತಾಲೂಕು ಪಂಚಾಯತಿ ಇಒರವರು, ಮಂಡ್ಯ ಜಿಲ್ಲಾ ಪಂಚಾಯತಿ ಸಿಇಒ ಅವರು ಯಾವ್ಯಾವ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದ ನಾವು ನೋಡೋಣ. ನಿಧಾನಕ್ಕೆ ಮಾತಾಡ್ತೀನಿ. ಇಷ್ಟು ಮಾತಾಡಿ ನನ್ನ ಮಾತನ್ನ ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನಮ್ಮ ಮಾತಿರ್ತದೆ, ಹೋರಾಟ ಧರಣಿ ಕಂಟಿನ್ಯೂ ಇರ್ತದೆ ಅಂತ ಹೇಳ್ತಾ ನಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ನಾವೇ ಹೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ತಾಯಿ ಭುವನೇಶ್ವರಿಗೆ ಜಯ.
ಇದೇ ರೀತಿ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.